Hi, hello, ನಮಸ್ತೆ, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಆ್ಯಂಡ್ ನಾಳೆ ಹೊಸ ವರ್ಷ ಐತಿ. ಸೊ ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೋದ ವರ್ಷ ಏನೇ ಕಹಿ ನೆನಪುಗಳಿದ್ರು ಎಲ್ಲನೂ ಅದು ಮರೆತು ಹೊಸ ವರ್ಷಕ್ಕೆ ಕಾಲಿಡೋಣ ಅಂತ, ಎಲ್ಲರ ಜೀವನದಾಗೂ ಖುಷಿ ತುಂಬಿ ಹರಿಲಿ ಅಂತ ಹೇಳಿ ಎಲ್ಲರಿಗೂ ವಿಶ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ಯುಗಾದಿ ಹೊಸ ವರ್ಷ, ಸೊ ಆದರೂ ಈಗ ಸೆಲೆಬ್ರೇಟ್ ಮಾಡ್ತಾರಲ್ಲ, ಹಾಗಾಗಿ ವಿಶ್ ಮಾಡಕತ್ತೀನಿ. ಆ್ಯಂಡ್ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಇವತ್ತಿನ ದಿನ ನಮ್ಮ ಮಮ್ಮಿ ಬರ್ತಡೇ ಐತಿ. ಇವತ್ತು ನೈಟ್ ಥರ್ಟಿ ಫಸ್ಟ್ಗೆ, ಅಂದ್ರೆ ನ್ಯೂ ಇಯರ್ ದಿನಾನೇ. ಹಾಗಾಗಿ ನಾವು ಹೊಂಟೀವಿ ಬಾಗಲಕೋಟ್ಗೆ. ಸೊ ಸರ್ಪ್ರೈಸ್ ವಿಸಿಟ್ ನೋಡ್ರಿ. ನಮ್ಮ ಮಮ್ಮಿ ಭಾಳ ಬಾ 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 ಅಂದರು. ಸೊ ಒಲ್ಲೆ ಅಂದ್ವಿ ನಾವು. ನಮ್ಮ ಏರಿಯಾ ಒಳಗೆಲ್ಲ ಸೆಲೆಬ್ರೇಷನ್ ಮಾಡಕತ್ತೀವಿ, ಒಲ್ಲೆ ಅಂದೆ. ಸೊ ಬಾ ಬಾ ಅಂತೇಳಿ ಭಾಳ ಹೇಳಿದ್ರು, ನಾ ಬರಂಗಿಲ್ಲ, ಏರಿಯಾ ಒಳಗೆ ಸೆಲೆಬ್ರೇಷನ್ ಮಾಡಕತ್ತೀವಿ ಅಂತ ಹೇಳಿದ್ವಿ. ಆ್ಯಂಡ್ ಅದ್ರ ಜೊತೆಗೇ ನಮ್ಮ ತಂಗಿಗಳು ಬಂದಾರ ಇಬ್ಬರು. ಬಂದೇ ಆಲ್ರೆಡಿ ಒಂದು ಎಂಟು ದಿನದ ಮೇಲೆ ಆಯಿತು, ಬೆಳಗಾವಿಗೆ ಇದ್ರಲ್ಲ ಅವರು. ಸೊ ಸೂಟಿ ಅದಾವಂತ ಬಂದಾರೆ. ನಮ್ಮ ತಂಗಿ ಕೀರ್ತಿ ನಮ್ಮ ಮನೆಗೆ ಅದಾಳ ಬಾಗಲಕೋಟೆ ಒಳಗೆ. ಬೇಬಿ ಅನ್ನಕ್ಕಿ ಬಂದಾಳ್ರಿ ಅವರು ಮನೆಗೆ ಬಿಜಾಪುರ್ನ್ಯಾಗ. ಸೊ ಬಿಜಾಪುರ್ನಾಗಿಂದ ನಾನು ನಮ್ಮ ಬೇಬಿ ಇಬ್ಬರು ಸೇರೀಗ ಬಾಗಲಕೋಟೆ ಹೊಂಟೀವಿ ನೋಡ್ರಿ. ಸರ್ಪ್ರೈಸ್ ವಿಸಿಟ್. ಇವತ್ತೇ ಲೇಟಾಗಿ ಹೊಂಟೀವಿ, ಆರು ಗಂಟೆಗೆ ಬಸ್ ಹತ್ತೀವಿ ನೋಡ್ರಿ. ಆರಂದ್ರೆ ಅಲ್ಲಿ ಒಂಬತ್ತಕ್ಕೆ ಹೋಗಿ ಮುಟ್ತೀವಿ. ಸೊ ಅಷ್ಟೊತ್ತನ ನಮ್ಮ ಇನ್ನೊಬ್ರು ತಮ್ಮ ಅಂದ್ರೆ ನಮ್ಮ ತಮ್ಮನ ಫ್ರೆಂಡ್ ಮನೆಗೆ ಹೋಗಾಕತ್ತೀವಿ. ಸ್ವಲ್ಪ ಅಡ್ಡಾಡಿ ಒಮ್ಮೆ ಡೈರೆಕ್ಟಾಗಿ ಹನ್ನೆರಡು ಗಂಟೆಗೆ ಕರೆಕ್ಟ್ ಹೋಗಿ ನಾವು ಮನೆಗೆ ವಿಶ್ ಮಾಡೋದೈತಿ. ಮಮ್ಮಿ ಕಡೆ ಹೋಗಿ ಹಾಯ್ ಮಾಡು. ಸೊ ಇವತ್ತು ಇನ್ನೊಂದು ಸ್ಪೆಷಲ್ ಬರ್ತಡೇ ಒಳಗೆ ಏನಂದ್ರೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ನಮ್ಮ ಮಮ್ಮಿದು ಎಷ್ಟನೇ ವರ್ಷದ ಬರ್ತಡೇ ಐತೆ, ಅದಕ್ಕೆ ಸ್ಪೆಷಲ್, ಹಾಗಾಗಿ ಸರ್ಪ್ರೈಸ್ ವಿಸಿಟ್ ಕೊಡಾಕತ್ತೀವಿ. ಬರ್ರಿ, ಇವತ್ತಿನ ಸ್ಪೆಷಲ್ ವ್ಲಾಗ್ ಭಾಳ ಸ್ಪೆಷಲ್ ಆಗೋದೈತಿ ಇವತ್ತಿನ ವ್ಲಾಗ್. ಸೊ ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ರೆಡಿಯಾಗಿ ನೋಡ್ರಿ, ನಮ್ಮ ಬೇಬಿನೂ ಕಾಲ್ ಮಾಡಿದ್ಲು, ಆಕಿನೂ ರೆಡಿ ಆಗ್ಯಾಳತ್ತ. ಸೊ ಈಗ ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗೋದೈತಿ, ಏನಾರೇ ತೊಗೊಳ್ದೈತಿ, ಹಾಗಾಗಿ ಸೊ ಮಾರ್ಕೆಟಿಗೆ ಒಂದು ಐದು ಹತ್ತು ನಿಮಿಷದ ಅಷ್ಟೇ ಕೆಲಸ ಐತಿ. ಮಾರ್ಕೆಟ್ಗೆ ಹೋಗಿ ತೊಗೊಂಡು ಆಮೇಲೆ ಬಸ್ ಹತ್ತೀವಿ. ತೋರಿಸ್ತೀನಿ ಎಲ್ಲ ಕಂಟಿನ್ಯೂ ಆಗಿ, ಬರ್ರಿ ಹೋಗೋಣ ಅಂತ. ಹೊಸ ಕಲೆಕ್ಷನ್ಸ್ ಬಂದಾವ್ರಿ ಸೀರೆ ಎಲ್ಲ, ಬಂದ್ಮೇಲೆ ತೋರಿಸ್ತೀನಿ. ಒನ್ ಟೂ ಡೇಸ್ ಅಷ್ಟೇ ರೀ, ಹೋಗಿ ಬರ್ತೀನಿ. ಸೊ ಬ್ಯಾಗ್ ಆಲ್ರೆಡಿ ಕೊಟ್ಟು ಕಳ್ಸೀನಿ, ಇದು ಒಂದೇ ತೊಗೊಂಡಿನಿ ನನ್ನ ಸಣ್ಣ ಬ್ಯಾಗ, ಸೈಡ್ ಬ್ಯಾಗ. ಈಗ ಹೋಗೋಣಂತ. ಅಪ್ಪು ಇಡಿ ಹಾಕೋ, ಈಗ ಬೇಡ ಬಿಡು, ಆಮೇಲೆ ಹಾಕೊಳಕತ್ತಿ, ಈಗ ಬೇಡ, ಆಮೇಲೆ ಬ್ಯಾಗ್ನಾಗ ಇಟ್ಕೋತೀನಿ. ಹ್ಞೂ, ಬಾಯ್ ಬಾಯ್ ಹೊಂಟೀವಿ ನೋಡ್ರಿ ಈಗ ಇಬ್ರು ನಡ್ಕೋತ. ಗಡ್ಡಮ್ ಬೇಬಿ ಬರತ್ತಾಳ ಆಟೋಕ್ಕೆ. ನಡ್ರಿ.
ಇಲ್ಲಿ ನಾವೀಗ ಬಂದ ರೋಡಿಗೆ ವೇಟ್ ಮಾಡಕತ್ತೀವಿ ನೋಡ್ರಿ. ನಮ್ಮ ಬೇಬಿ ಬರ್ತೀನಿ ಅಂದಿದ್ಲು. ಅವ್ರ ಮನೆ ಇಟ್ಕಿ ಪೆಟ್ರೋಲ್ ಪಂಪ್ ಹತ್ತಾರಲ್ಲ, ಸೊ ಅಲ್ಲಿ ಐತಿ. ಆಕಿ ಅಲ್ಲಿಂದ ಆಟೋ ಹತ್ತಿ ಬರಾತಿದ್ಲು, ಹಂಗಾಗಿ ವೇಟ್ ಮಾಡತ್ತಿದ್ವಿ. ಆಕಿನೂ ಬಂದು ಜಾಯ್ನ್ ಆದ್ಲು ನೋಡ್ರಿ. ಸೊ ಈಗ ಇಬ್ರು ಕೂಡಿ ಬೇಜಾರ್ಕೊಂಟೀವಿ. ಒಂದು ಹತ್ತು ನಿಮಿಷದ ಕೆಲಸ ಅಷ್ಟೇ ಐತಿ ನೋಡ್ರಿ. ಫಾಯಿಲ್ ಬೇಕಾಗಿತ್ತು, ಸೊ ಹಂಗಾಗಿ ಮತ್ತು ಬ್ಯಾಂಗಲ್ಸ್ ತೊಗೋಬೇಕಿತ್ತು ನಮ್ಮ ಮಮ್ಮಿಗೆ, ಅದಕ್ಕಂತೇಳಿ ಹೊಂಟೀವಿ ನೋಡ್ರಿ. ಸೀರೆ ಮ್ಯಾಚಿಂಗ್ ಒಂದು ಎರಡು ಮೂರು ಜೊತೆ ಬ್ಯಾಂಗಲ್ಸ್ ತೊಗೋಬೇಕಂತ ಹೇಳಿ ಹೊಂಟೀವಿ. ಟೈಮ್ ಒಂದು ಭಾಳ ಇರಲಿಲ್ಲ ರೀ, ಆದರೂ ನಮ್ಗೆ ಲೇಟಾಗಿ ಹೋಗಿ ರೀಚ್ ಆಗೋದಿತ್ತು. ಆ್ಯಂಡ್ ಇದು ನೋಡ್ರಿ ನಮ್ಮ Bijapur famous Shastri market. So ಭಾರಿ ಚಲೋ ಸಿಗ್ತದ್ರಿ ಇಲ್ಲಿ. ಯಾರು ಬೇಕು ಬಂದು ಇಲ್ಲಿ ನಾವು ಶಾಪಿಂಗ್ ಮಾಡ್ಬೋದು ನೋಡ್ರಿ. ಅಷ್ಟು ಕಡಿಮೆ ರೇಟ್ ಒಳಗೆ ಕೊಡ್ತಾರೆ ನಮ್ಮ ಶಾಸ್ತ್ರಿ ಮಾರ್ಕೆಟ್ ಒಳಗೆ. ಸೊ ನಮ್ಮ ಫೇವ್ರೇಟ್ ಮಾರ್ಕೆಟ್ ಅಂತ ಹೇಳ್ಬೋದು ಇಲ್ಲಿ. ಒಂದು ಇಲ್ಲನಲ್ರಿ, ಎಲ್ಲ ಇಲ್ಲಿ ಸಿಗ್ತಾವ. ಡ್ರೆಸ್ ಹಿಡ್ಕೊಂಡು, ಕಾಸ್ಮೆಟಿಕ್ಸ್ ಹಿಡ್ಕೊಂಡ್ರು, ಜ್ಯುವೆಲ್ರಿ, ಬ್ಯಾಂಗಲ್ಸ್ ಎಲ್ಲ ನೋಡ್ರಿ, ಪರ್ಸ್ ಆಗಿರ್ಬೋದು, ಎಲ್ಲಾನು ನಮ್ಮ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಸಿಗ್ತದೆ. ಅದಕ್ಕೆ ನೋಡ್ರಿ ಎಷ್ಟು ಗದ್ಲ ಐತೆ ಅಂತ ಹೇಳಿ ನಮ್ಗೆ ಭಾಳ ಫೇಮಸ್ ನೋಡ್ರಿ ಇದು. ಇದ್ರ ಇಲ್ಲೊಂದು ಅಂಗಡಿ ಕಾಣತ್ತದಲ್ಲ, ಇದ್ರ ಅಂಗಡಿ ಹೆಸರೇ ಗದ್ದಲ ಅಂಗಡಿ ಅಂತ ಕರೀತಾರೆ ನೋಡ್ರಿ, ಪಾಟೀಲ್ ಅವ್ರ ಅಂಗಡಿ. ಅದು ನಮ್ಮ ಫೇವ್ರೇಟ್ ಅಂಗಡಿ, ಯಾವಾಗೂ ಅಲ್ಲಿ ಹೋಗ್ತೀವಿ ನಾವು. ಇಯರಿಂಗ್ಸ್ ಅದು ತೊಗೊಳ್ದಿತ್ತು, ಬ್ಯಾಂಗಲ್ಸ್ ಇಯರಿಂಗ್ಸ್ ಅದು ತೊಗೊಂಡು ಹೊರಗಡೆ ಬಂದೀವಿ ನೋಡ್ರಿ ಈಗ. ಸೊ ಬಂದು ಮತ್ತೆ ಆಟೋ ಹತ್ತಿ ಬಸ್ ಸ್ಟ್ಯಾಂಡಿಗೆ ಹೊಂಟೀವಿ ರೀ, ಡೈರೆಕ್ಟ್ ಆಟೋ ಮಾಡ್ಕೊಂಡು. ನಮ್ಮ ಮನೆಯವ್ರಿಗೆ ಕರ್ಸಿಲ್ರಿ ನಾ, ಯಾಕಂದ್ರೆ ನಾನು ಬೇಬಿ ಜೋಡದೇವಿ ಅಂತ ಹೇಳಿ ಅವರು ಮಂತ್ ಎಂಡ್ ಫುಲ್ಲು ಬಿಸಿ ರೀ, ಹಾಗಾಗಿ ಅವ್ರು ಬಂದಿದ್ದಿಲ್ಲ. ಸೊ ನಾವೇ ಇಬ್ಬರು ಬಂದು ಬಸ್ ಹತ್ತೀವಿ ನೋಡ್ರಿ. ಫ್ರೀ ಬಸ್ ಅಲ್ರಿ, ಈ ಸಲ ಟಿಕೆಟ್ ಕೊಟ್ಟು ಹೊಂಟೀವಿ, ರೊಕ್ಕ ಕೊಟ್ಟು. ಯಾಕಂದ್ರೆ ಐರಾವತ ಬಸ್ ಹತ್ತಿದ್ವಿ ನೋಡ್ರಿ, ಏಳು ಹದಿನೈದಕ್ಕೆ ಬಿಡ್ತದಂದ್ರು. ಸೊ ಐರಾವತ ಬಸ್ ಹತ್ತಿದ್ವಿ. ಹತ್ತಿ ಬಂದೀಗ ರೀಚ್ ಆದ್ವಿ ನಮ್ಮ ಗದ್ದನಕೇರಿ ಕ್ರಾಸಿಗೆ. ಐರಾವತ ಬಸ್ಸಿಗೆ ಹತ್ತಿದ್ವಿ ಅದಕ್ಕೆ. ಈಗ ಕಾಲೇಜ್ ಸರ್ಕಲ್ ಹೊಂಟೀವಿ ನೋಡ್ರಿ.
ಏನು ಕೇಕ್ ಹೆಂಗಿಟ್ಲ?
ಕೇಕ್ ಇಟ್ಟಾರ ಅಂತ ಹೇಳತ್ತಾರ ನೋಡ್ರಿ ಇಲ್ಲಿ. ನ್ಯೂ ಇಯರ್ಲ ಇವತ್ತ ನೈಟ. ಸೊ ನೋಡ್ರಿ ಕೇಕ್ ಇಟ್ಟ
ಇಲ್ಲಿ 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 ಇಲ್ಲಿ
ಇಲ್ಲಿ ಕಾಣತಾನ ಇಲ್ಲಿ.
ಇಲ್ಲಿ ಮುಂದಿಟ್ರ ನೋಡ, ಅದೇ ಹೇಳತ್ತಾನ ನೋಡ್.
ಹಾ, ಕೇಕ್ ನೋಡ್ರಿ ಎಟ್ಟದಾವ, ಅದನ್ನ ತೋರ್ಸತಾನ್ರಿ. ನ್ಯೂ ಇಯರ್ ಸೆಲೆಬ್ರೇಷನ್ ಸಲುವಾಗಿ ಎಲ್ಲಿ ನೋಡ್ತೀರಿ ಅಲ್ಲಿ ಫುಲ್ ಕೇಕ್, ಮಸ್ತ್ ಕೇಕ್ ಇಟ್ಟಾರ.
ಈಗ ರಾತ್ರಿ ನಾವು ತರ.
ಈಗ ನೆಕ್ಸ್ಟ್ ನಮ್ಮ mummy birthday celebration cake cut ಮಾಡೋದು ನೋಡ್ರಿ. ಇಲ್ಲಿ ಕೇಕ್ ನೋಡ್ ನೋಡ್ರಿ ಎಷ್ಟ್ ಚಂದ ಅನ್ಸಾಕತೈತಿ ನೋಡಾಕ. ಈಗ ಇದು ಆಟೋ ಬಿಡಾಕ ಒಂದ್ ತಾಸ್ ನೋಡ್ರಿ. ಇವ್ರು ಎಲ್ಲಾ ಸೀಟ್ ಫುಲ್ ಆಗುತ್ತಾನ ಬಿಡಂಗಿಲ್ಲ ಆಟೋದವ್ರು. ಸೊ ಇಲ್ಲೇ ನಮ್ಗ್ ಬ್ಯಾಸರ ಆಗ್ಬಿಡ್ತದ. ಅಷ್ಟು ದೂರಿಂದ ಬರುದು ಒಂದೇ ಬಿಜಾಪುರಿಂದ, ಇಲ್ಲಿಂದ ನಮ್ಮ ಮನೆಗೆ ಹೋಗೋದೇ ಒಂದ್ ಎಲ್ಲಾ ಸೇಮ್ ನೋಡ್ರಿ. ಅಷ್ಟು ಲೇಟ್ ಮಾಡ್ತಾರ ಆಟೋದವ್ರು, ಒಟ್ಟು ಜಲ್ದಿ ಬಿಡಲ್ಲ. ವೇಟ್ ಮಾಡ್ಕೊತ ಕೂತೀವಿ. ಈಗ ಕಾಲೇಜ್ ಸರ್ಕಲ್ ಹೋಗೋದೈತ್ರಿ. ಸೊ ಹೋಗಿ ಲೇಟಾಗಿ ಮನಿಗ್ ಹೋಗ್ತೀವಿ. ನಮ್ಮ ಮಮ್ಮಿ ಕಾಲ್ ಮಾಡಿದ್ದಳ್ರಿ ಎರಡ್ ಸಲ, ರಿಸೀವ್ ಮಾಡಿಲ್ಲ. ನಿಂಗೆ ಹಚ್ಚಿಲ್ಲ, ಹಚ್ಚಿದಳ್ರಿ ಮಮ್ಮಿ ಫೋನ್, ಎತ್ತಿಲ್ರಿ ನಾ. ಮತ್ತೆ ಬಸ್ ಸೌಂಡ್ ಗೊತ್ತಾಕೈತಿ ಅಂತ ಹೇಳಿ ನಮ್ ತಮ್ಮಾಗ ಏನ್ ಹೇಳೇನಿ, ಏರಿಯಾ ಒಳಗ ಎಲ್ಲಾರು ಸೆಲೆಬ್ರೇಷನ್ ಮಾಡತ್ತೀವಿ, ರಂಗೋಲಿ ಹಾಕಾಕತ್ತೀವಿ ಕಾಲನಿ ಒಳಗ ಅಂತ ಹೇಳಿ ಕಟ್ ಮಾಡಿದೆ.
ಈಗೇನೋ ನಿನ್ಗೂ ಹಚ್ಚಿಲ್ಲಲ್ಲ?
ನಾ ಹೇಳಿದ್ದೆ, ಬಟ್ ಬರಲ್ಲ ಅಂದಿದ್.
ಹ್ಮ್ ಆಕಿ ಹೊಕ್ಕಿನ ಅಂದಿದ್ದಳ್ರಿ ನಿನ್ನೆ, ಇವತ್ತ ಬರಲ್ರಿ, ಒಮ್ಮೆ ಐದನೇ ತಾರೀಕ್ ಬರ್ತೀನ್ರಿ ಅಂದ್ಲತ್ತ. ಆಕಿಗೂ ಬೈದಾರತ್ತ, ನನಗೂ ಬೈದಾರ.
ಈಗ ಆಟೋ ಫುಲ್ ಆಯಿತು, ಸೊ ಬಿಟ್ರು ನೋಡ್ರಿ ಆಟೋ. ನಾವು ಇವತ್ತು ನಮ್ಮ ಮನೆಗೆ ಹೊಂಟಿಲ್ರಿ ಮಮ್ಮಿ ಕಡೆ, ನಾವು ಹೊಂಟೀವಿ ಕಾಲೇಜ್ ಸರ್ಕಲ್ಗೆ. ಯಾಕಂದ್ರೆ ನಮ್ಮ ತಮ್ಮನ ಫ್ರೆಂಡ್ ಅದಾನ್ರಿ ದರ್ಶನ್ ಅಂತೇಳಿ. ಆ ರಗಡ್ ವ್ಲಾಗ್ ಒಳಗೆ ನೋಡಿರ್ತೀರಿ ಅಂತ ಅನ್ಕೋತೀನಿ ಹಳೆ ವ್ಲಾಗ್ಸ್ ನೋಡೋರು. ಸೊ ಅವ್ನ ಮನೆಗೆ ಹೊಂಟೀವ್ರಿ ಇವತ್ತು, ಯಾಕಂದ್ರೆ ನಮ್ಮ ಮಮ್ಮಿಗೆ ಸರ್ಪ್ರೈಸ್ ಕೊಡ್ದೈತ್ರಿ. ಸೊ ಅದಕ್ಕಂತ ಹೇಳಿ ನಾವು ಅವ್ರ ಮನೆಗೆ ಹೋಗಿ ಕೂಡ್ತೀವಿ ಒಂದು ತಾಸು. ಈಗ ಆಲ್ರೆಡಿ ಒಂಬತ್ತುವರೆದು ಆಗಿತ್ತು ನೋಡ್ರಿ, ಒಂಬತ್ತು ಗಂಟೆದು ಆಗಿತ್ತು. ಸೊ ಇಲ್ಲಿ ಬಂದು ನಾವು ಒಂದಿಷ್ಟು ಏನಾರು ಹೊಟ್ಟಿಗೆ ಹಾಕೋಬೇಕಂತ ಬಂದೀವಿ. ಪಾವ್ ಭಾಜಿ ಆರ್ಡ್ರ್ ಮಾಡೀವಿ ನೋಡ್ರಿ. ಬೇರೆ ಕಡೆ ಹೋಗ್ಬೇಕಂದ್ವಿ, ಸುಮ್ಮನೆ ಎಲ್ಲಿ ಹೋಗೋದಪ್ಪ ಅಂತೇಳಿ. ಇದೇನು ಈಗ ಪಾನಿಪುರಿ ತಿನ್ನತ್ತಿಲ್ಲ, ಇದ್ರ ಹಿಂದ್ಗಡೆನೇ ಅವ್ರ ಮನೆ ಐತಿ. ಸೊ ಇಲ್ಲೊಂದು ಸ್ವಲ್ಪ ತಿಂದು ಆಮೇಲೆ ದರ್ಶನ್ ಅವ್ರ ಮನೆಗೆ ಹೋಗ್ತೀವಿ ರೀ. ಅಲ್ಲೊಂದು ಸ್ವಲ್ಪ ಹೊತ್ತು ಕೂತು ಆಮೇಲೆ ಹನ್ನೊಂದು ನಲವತ್ತೈದಕ್ಕೆ ಅದು ನಮ್ಮ ಮನೆಗೆ ಹೋಗೋರದೀವಿ. ಮಮ್ಮಿ ಕಡೆ ಸರ್ಪ್ರೈಸ್. ಇಷ್ಟು ಅಡ್ವಾನ್ಸ್ ಹೋದ್ರೆ ಮಮ್ಮಿಗೆ ಗೊತ್ತಾಗ್ಬಿಡ್ತದೆ ರೀ. ಹಾಗಾಗಿ ಹತ್ತು ಗಂಟೆ ನಂತರ ಅಂತೂ ನಮ್ಮ ಮಮ್ಮಿ ತಲೆ ಒಳಗಿನ ತೆಗೆದು ಬಿಡ್ತಾಳ್ರಿ, ನಾವು ಬರಲ್ಲತ್ತ. ಹಾಗಾಗಿ ಸರ್ಪ್ರೈಸ್ ಐತ್ರಿ ಫುಲ್ ಅದು. ಇಲ್ಲಿ ನೋಡ್ರಿ, ಇದು ವಿಡಿಯೋ ಕ್ಲಿಪ್ಪಿಂಗ್ ಏನೈತಿಲ್ಲ ನಮ್ಮ ಮನೆ ಅಂದ್ ನೋಡ್ರಿ, ತವ್ರ ಮನೆ ಅಂದು ಡೆಕೋರೇಷನ್ ಮಾಡಾಕತ್ತಿದ್ದು. ನಮ್ಮ ಲಕ್ಷ್ಮಿ ಅದು ವಿಡಿಯೋ ಮಾಡ್ಕೊಂಡಾಳ, ಹಾಗಾಗಿ ಆ್ಯಡ್ ಮಾಡಾಕತ್ತೀನಿ ಅವ್ರ ಕಡೆಯಿಂದ. ಸೊ ಅವರೆಲ್ಲ ಈ ಥರ ತಯಾರಿ ಮಾಡಿದ್ರು ನೋಡ್ರಿ. ಇಲ್ಲಿ ನಾವು ಈ ಕಡೆಯಿಂದ ಜರ್ನಿ ಮಾಡಿ ಬಂದ್ವಿ, ಇವರು ಈ ಕಡೆ ಎಲ್ಲರೂ ರೆಡಿಯಾಗಿ ಮಸ್ತ್ ಡೆಕೋರೇಷನ್ ಮಾಡಿ ಕುಂತಾರ. ಮಮ್ಮಿ ಫ್ರೆಂಡ್ಸ್ನು ಬಂದಾರ, ನಮ್ಮ ತಮ್ಮನ ಫ್ರೆಂಡ್ಸ್ನು ಬಂದಾರ. ಆ್ಯಂಡ್ ನಮ್ಮ ತಂಗಿ ಲಕ್ಷ್ಮಿ, ನಮ್ಮ ತಮ್ಮ ಮೂರು ಜನ ಸೇರಿ ನೋಡ್ರಿ ಈ ಥರ ಎಲ್ಲ ಲೈಟಿನ ಸರ ಹಾಕಿ ಬಲೂನ್ ಕಟ್ಟಿ ಮಸ್ತ್ ಏನೋ ದಾಂಡೇಲಿ ಒಳಗೆ ನಾವು ಫೈರ್ ಕ್ಯಾಂಪ್ ಮಾಡ್ತೀವಲ್ಲ ಅದೇ ಥರ ಫೀಲಿಂಗ್ ಬರಾಕತ್ತೈತ್ರಿ. ಅಷ್ಟು ಭಾರಿ ಡೆಕೋರೇಷನ್ ಮಾಡಿದ್ರು, ನೋಡ್ಬೋದು ನೀವು. ಸೊ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ರು ನೋಡ್ರಿ. ಗೋವಾ ಬೀಚ್ ಮತ್ತು ದಾಂಡೇಲಿ ಒಳಗೆ ಫೈರ್ ಕ್ಯಾಂಪ್ ಏನು ಇರ್ತದಲ್ಲ, ಸೊ ಆ ಥರನ ನೈಟ್ ಕ್ಯಾಂಪ್ ಅನ್ನಿಸ್ತು ನಮ್ಗೆ. ಅಷ್ಟು ಚಂದ ಡೆಕೋರೇಷನ್ ಮಾಡಿ ಆಮೇಲೆ ನೋಡ್ರಿ ಫೈರ್ ಕ್ಯಾಂಪ್ ಸ್ಟಾರ್ಟ್ ಮಾಡತ್ತ ನಮ್ಮ ತಮ್ಮ. ಅವರೆಲ್ಲ ಮಸ್ತ್ ಎಂಜಾಯ್ ಮಾಡತ್ತಿದ್ದರಲ್ಲಿ. ನಾವು ಲೇಟಾಗಿ ಹೋಗಿ ಜಾಯ್ನ್ ಆಗ್ತೀವಿ ಹನ್ನೆರಡು ಗಂಟೆಗೆ. ಸೊ ಅಲ್ಲಿದ್ದು ವಿಡಿಯೋ ಕ್ಲಿಪ್ಪಿಂಗ್ ನೋಡ್ರಿ, ಇದು ನಮ್ಮ ತವ್ರ ಮನೆ ಅಂದು ಯಾವ ರೀತಿಯಾಗಿ ತಯಾರಿ ಮಾಡಕತ್ತಾರ ಅನ್ನೋದನ್ನು ನಾನು ನಿಮ್ಗೆ ತೋರ್ಸಾಕತ್ತೀನಿ. ಮಸ್ತ್ ಮಾಡಿದ್ದರೆಲ್ಲ, ಸರ್ಪ್ರೈಸನ್ನು ಆಯಿತು. ಆಮೇಲೆ ಈ ಕಡೆ ಡೆಕೋರೇಷನ್ನು ಚಂದ ಮಾಡಿದರು. ನಮ್ಮ ಮಮ್ಮಿದು ಯಾವಾಗೂ ಇದೇ ಥರ ಫುಲ್ಲು ಗ್ರ್ಯಾಂಡಾಗಿ ಆಗ್ತೈತೆ ನೋಡ್ರಿ. ನ್ಯೂ ಇಯರ್ ಅನ್ನೋಕ್ಕಿಂತ ನಮ್ಗೆ ಬರ್ತಡೇನೂ ಖುಷಿ. ಅದ್ರಾಗೂ ಇವತ್ತಿನ ಈ ವರ್ಷದ ಸ್ಪೆಷಲ್ ಏನಪ್ಪ ಅಂತಂದ್ರೆ ನಮ್ಮ ಮಮ್ಮಿಗೆ ಫಿಫ್ಟಿ ಇಯರ್ ಕಂಪ್ಲೀಟ್ ಆಗತ್ತದ ನೋಡ್ರಿ, ಐವತ್ತನೇ ವರ್ಷದ ಹುಟ್ಟುಹಬ್ಬ ರೀ ಇದು. ಸೊ ಹಂಗಾಗಿ ಭಾಳ ಖುಷಿ ಐತೆ ಎಲ್ಲರಿಗೂ. ಇನ್ನು ಭಾಳ ಗ್ರ್ಯಾಂಡ್ ಮಾಡ್ಬೇಕು ಅನ್ಕೊಂಡಿದ್ವಿ, ಬಟ್ ಎಲ್ಲ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಗಲಿಲ್ಲ ರೀ. ಮುಂದೆ ನೋಡಿದ್ರಿ ಯಾವಾಗ ಆಗ್ತೈತೆ ಯಾವಾಗ. ಬಟ್ ಈ ವರ್ಷ ಅಂತೂ ಫುಲ್ ಹ್ಯಾಪಿ ಇದೀವಿ.
ನೋಡ್ರಿ ಈಗ ಎಷ್ಟೊತ್ತು ಪಾವ್ ಭಾಜಿ ತಿಂದು ಈಗ ವಾಪಸ್ ಹೊಂಟಿವಿ. ಕಾಲೇಜ್ ಸರ್ಕಲ್ ನೋಡ್ರಿ ಇದು, ವಿದ್ಯಾಗಿರಿ ಕಾಲೇಜ್ ಸರ್ಕಲ್. ಫುಲ್ ಥಂಡಿ ಅಂದ್ರೆ ಥಂಡಿ ಐತಿ. ಇವ ಜಾಕೆಟ್ ಹಾಕೊಂಡ್ರೆ ಹಾಕೊಳಲ್ಲಾಗ್ಯ ನೋಡ್ರಿ. ಬ್ಯಾಗ್ನಾಗ ಇಟ್ಕೊಂಡ್ ಹೊಂಟೀನಿ, ಜಾಕೆಟ್ ಜಾಕೆಟ್ ಹಾಕೊಳತ್ತಿಲ್ಲ.
ಇದು ನಮ್ಮ ತಮ್ಮನ ಫ್ರೆಂಡ್ ದರ್ಶನ್ ಅವ್ರ ಮನಿ ನೋಡ್ರಿ. ಅವ್ರ ಮಮ್ಮಿ ಒಬ್ಬರೇ ಇರ್ತಾರ ಮನಿ ಒಳಗೆ. ಅವ ದರ್ಶನ್ ಬಂದು ನಮಗೆ ಬಿಟ್ಟು ಹೋದ. ಸೊ ಈಗ ನಾವು ಅವ್ರ ಜೊತೆ ಟಿ ವಿ ನೋಡ್ಕೋತ ಕೂತಿದ್ವಿ. ಒಂದ್ ಎರಡು ತಾಸು ಹೆಂಗೆ ಟೈಮ್ ಪಾಸ್ ಆಕೈತೇನೋ ಅನ್ನಕತ್ತಿದ್ವಿ. ಆಯ್ತು ರೀ, ಅದು ಟೈಮ್ ಹೋಗೋದು ತಡಾನೇ ಇಲ್ಲ ನೋಡ್ರಿ. ವರ್ಷ ಪೂರಾ ಜಲ್ದಿನೇ ಹೋಗ್ಬಿಡ್ತು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಒಂದು ತಾಸು ಯಾವ ಲೆಕ್ಕ ಹೇಳ್ರಿ. ಸೊ ಇನ್ನೂ ಒಂದು ಎರಡು ತಾಸು ಅಷ್ಟು ಕುಂದ್ರದೈತೆ ಅಷ್ಟೇ.
ಈಗ ಹನ್ನೆರಡಕ್ಕೆ ಹದಿನೈದು ನಿಮಿಷ ಕಮ್ಮಿ ಐತಿ. ಸೊ ಹೊಂಟೀವಿ ನೋಡ್ರಿ ಈಗ ನಮ್ಮ ಮನೆಗೆ. ನಾನು, ದರ್ಶನ್, ಬೇಬಿ, ನಮ್ಮ ಪಾಪು ಹೊಂಟೀವಿ. ಸೊ ಬರ್ರಿ, ಮಮ್ಮಿಗೆ ಸರ್ಪ್ರೈಸ್ ಕೊಡೋಣಂತ. ಏನಂತಾರೆ ನೋಡೋಣ. ಎಕ್ಸ್ಪ್ರೆಷನ್ ಅಂತೂ ಫುಲ್ ಭಾರಿ ಇರ್ತದಂತ ಅನ್ಕೊಂಡೇನಿ, ಯಾಕಂದ್ರೆ ನಾವು ಬರ್ತೀವಿ ತೊಟ್ಟ ಸ್ವಲ್ಪ ಗೊತ್ತಿಲ್ಲ. ಟೈಮ್ ಭಾಳ ಆಗೈತಿ. ಈಗಂತೂ ಬರ್ತಾ ಬರ್ತಾರಂತೇಳಿ ನಮ್ಮ ಮಮ್ಮಿಗೆ ಸ್ವಲ್ಪ ತಲೆಯಾಗೂ ಇರಾಗಿಲ್ಲ. ಹೋಗೋಣ ಅಂತ. ಫುಲ್ ಥಂಡಿ ಐತಿ ನೋಡ್ರಿ ಹೊರಗೆ. ನಮ್ಮ ಹೊಲ, ಏ ಸರಿ, ನಮ್ಮ ಹೊಲ ನೋಡ್ರಿ ಇಲ್ಲಿ ನಮ್ಮ ಹೊಲ. ಗೇಟ್ ಹಾಕ್ ಬೇಬಿ. ನೋಡ್ರಿ, ದರ್ಶನ್ ಬಿಡಾಕ್ ರೆಡಿ ಆಗ್ಯಾನ. ಬೊಕೆ ತಗೊಂಡೀವಿ. ಸೊ ಮೊಮ್ಮಗನ ಕೈಲೇ ಬೊಕೆ ಕೊಡ್ಸೋರದೀವಿ ಇವತ್ತು. ಶ್ರೀನೇ ಬೊಕೆ ಕೊಡ್ತಾನ್ರಿ ಅಜ್ಜಿಗೆ. ಸೊ ಹೋಗೋಣ ಬರ್ರಿ. ಯಪ್ಪ, ಅಜ್ಜಿ ಬಾಯ್ ಮಾಡಲ್ ಮ್ಯಾಗ ನಿಂದ್ರಸು. ಫಾಗ್ ನೋಡ್ರಿ ಹೆಂಗೈತಿ, ಏನೋ ಕಡಕತ್ತಿಲ್ಲ. ವಾವ್, ಫಾಗ್ ಮಸ್ತ್ ಐತಿ, ತಂಪು ತಂಡ ಐತಿ ಫುಲ್. ನೋಡ್ರಿ ಇಲ್ಲಿ ಹನುಮಾನ್ ದೇವ್ರ ಗುಡಿ ಮುಂದೆ ಬಂದು ನಿಂತೀವಿ. ಇನ್ನ ಎಂಟು ನಿಮಿಷ ಐತೇನ ಏಳು ನಿಮಿಷ ಐತಿ. ನಮ್ಮ ತಮ್ಮ ಮೂರು ನಿಮಿಷ ಕಮ್ಮಿ ಇದ್ದಾಗ ಅಷ್ಟೇ ಬಾ ಅಂತ ಹೇಳ್ಯಾನ. ಸೊ ನಿಂತಿ ವೇಟ್ ಮಾಡ್ಕೋತೀಗ. ಮೂರು ನಿಮಿಷ ಇದ್ದಾಗ ಅವ ನಮ್ಮ ಮಮ್ಮಿಗೆ ಒಳಗೆ ಕರ್ಕೊಂಡು ಹೋಗ್ಕಾನಂತ್ರಿ. ಆಮೇಲೆ ಇವ ಹೋಗಿ ಬೊಕ್ಕೆ ಕೊಡ್ತಾನ, ಹೊರಗೆ ಕರ್ಕೊಂಬರಾನ ಈ ಬೊಕ್ಕೆ. ದರ್ಶನಂದು ನಿದ್ದೆ ಹಾಳಾಯ್ತ್ರಿ ನಮ್ಮ ಸಲಕ್ಕೆ ಪಾಪ.
ನಿದ್ದೆ ಮಾಡಂಗೆ ಇಲ್ಬಿಡ್ ನಾವು.
ಅಲ್ಲೇ ಇದ್ರಿ ನಮ್ಮ ಮನೆ ಮುಂದೈತಿ, ನಾವ್ ಇಲ್ಲಿ ವೇಟ್ ಮಾಡತ್ತೀವಿ. ಒದರ್ಬೇಡತ್ತೇವ ಒಟ್ಟ ಚಿನ್ನು, ಒದರ್ಬೇಡ ಹಾಕು ಒಟ್ಟ ಸುಮ್ ಗಪ್ ಚುಪ್ ಸೈಲೆಂಟ್. ವಾವ್, ಎರಡು ಬಾರಿ ಮಾಡ್ಯಾರ ನೋಡ್ರಿ ಡೆಕೋರೇಷನ್ ಎಲ್ಲ. ನಮ್ಮ ಮನ್ಯಾಗ ಫುಲ್ ಮಸ್ತ್ ದಾಂಡೇಲಿ ಕಾಣತ್ತದ, ಗೋವಾ ಗೋವಾ. ಮಮ್ಮಿ ಬಂದ್ ಒಳಗ್ ಒಯ್ಬೇಡ.
ಆಂಟಿ, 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 ಒಂದ್ ನಿಮಿಷ ನಿಂದ್ರಲ್ರಿ. ಅವ್ನಿಗೆ ಹಿಂದೆ ನಿಂದ್ರಸ್ತಾರ.
ಒಟ್ರು ಮರಿಯಾರಿ ಮರಿ ಆಗ್ರಿ ಆಂಟಿ. ಅವನಿಗೆ ಏನ್ ನಿಂದ್ರಿಸ್ತೇವೆ?
Heat visibly brightens your skin. ये है dermatologically tested, जो gently hair remove करके skin को exfoliate भी करता है, leaving you smooth, moisturized and glowing. Just wait it.
Two three. Happy happy birthday.
ಸಂಬಂಧ ಅಷ್ಟೇ ಎಲ್ಲ ಒದ್ದಾಡಕತ್ತಿದ್ರು ನೋಡಿ.
ಅಷ್ಟು ಹಾಯ್ ಮಾಡಿ.
ಸೋನಾ ಓನೆ ಬಂಗಾರ
ಅಕ್ಕ
ಓಕೆ ಕೊಟ್ರಿ ಬಾಬಾ ನೀವು ನಾವೇ ಒಳ್ಳೇದು.
ಬೇಬಿ ಫೈಲ್ ಫೈಲ್ ಎಲ್ಲಿತ್ತು ನೋಡುದು?
ಆ ಬ್ಯಾಗ್ ಎಲ್ಲಿ ಇಟ್ರಿ?
ಪ್ರೊಫೆಷನಲ್ ಸಿಂಗರ್ ರೀ ಅವ.
ಬ್ಯಾಗ್ ಅಲ್ಲೇ ಐತಮ್ಮ, ಗಾಡಿ ಕಡೆ ಐತ್ ನೋಡ.
ಸಿಂಗರ್ ಇದಾನ್ರಿ, ಆದ್ರ ಹಾಡೋದಿಲ್ಲ ನೋಡ್ರಿ.
ಡ್ಯಾನ್ಸ್ ಮಾಡ್ಸುದ್ರಿ ಈಗ ಒಂದು.
ಹೆಂಗ ಅನಸ್ತ ಮೀ ಸರ್ಪ್ರೈಸ್?
ನೀ ಡ್ಯಾನ್ಸರ್ ಅದಿ, ಡ್ಯಾನ್ಸ್ ಮಾಡು.
ನಾ ಬರ್ತೀವತ್ ಗೊತ್ತಿತ್ತೇನು ಸ್ವಲ್ಪ ರೀ. ನಾ ಅನ್ಕೊಂಡಿರಿ ಹತ್ತು ಗಂಟೆ ಆದ್ರೆ ಮುಗೀತು, ತಲೆ ತೆಗ್ದಿರ್ತಾಳ ನಾವು ಬರೋದತ್ತೇಳಿ.
ಬಂದಿದ್ ಬಾಳ ಖುಷಿ ಆಯ್ತು ಹೇಳ.
ದುಬಿ happy new year Dubi, happy new year.
ಹನ್ನೆರಡು ಕರೆಕ್ಟ್ ಅದಕ್ಕೆ ರೀ.
ದುಬಿ ಖುಷಿ ಆಗ್ಬಿಟ್ಟೈತಿ.
ಸೊ ನಮ್ಮ ಮಮ್ಮಿ ಅಂತೂ ಫುಲ್ ಹ್ಯಾಪಿ ಆದ್ರು ನೋಡ್ರಿ ಮೊಮ್ಮಗನ ನೋಡಿ. ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದಕ್ಕೂ ಚಲೋ ಆಯ್ತು ನೋಡ್ರಿ. ಫುಲ್ ನೋಡಿರ್ಬೋದು ನೀವು ಅವ್ರ ಎಕ್ಸ್ಪ್ರೆಷನ್ ಹೆಂಗಿತ್ತು ಅಂತ ಹೇಳಿ. ಮೊಮ್ಮಗ ಅಂದ್ರೆ ಭಾಳ ಪ್ರೀತಿ ನೋಡ್ರಿ ನಮ್ಮ ಮಮ್ಮಿಗೆ. ಭಾಳ ಫೋನ್ ಹಚ್ಚಿದ್ರು ಬಾ ಬಾ ಅಂತ, ಬಟ್ ನಾವು ಅಲ್ಲೇಂದಿದ್ವಿ, ಸಿಟಿಗೆ ಬಂದಿದ್ರು. ಸೊ ಮೊಮ್ಮಗ ನೋಡಿ ಫುಲ್ಲು ಖುಷಿ ಆಗಿಬಿಟ್ರು. ಅದನ್ನೂ ಹನ್ನೆರಡು ಗಂಟೆಗೆ ಬಂದೀವ್ರಿ ನಾವು. ಅಜ್ಜಿ ಸಲುವಾಗಿ ಮೊಮ್ಮಗನ ಕಷ್ಟ ನೋಡ್ರಿ. ಬಟ್ ಅವ ಲೇಟಾಗೆ ಮಲ್ಕೋತಾನ. ಇಲ್ಲಿ ಹೊರಗಡೆ ನೋಡ್ರಿ ಬರ್ತಡೇ ಕೇಕ್ ಕಟ್ ಮಾಡಕ್ಕೆ ಅರೇಂಜ್ಮೆಂಟ್ ಮಾಡಕತ್ತಿದ್ರು ಎಲ್ಲ. ಫಸ್ಟ್ ಒಂದು ಹೊರಗೆ ಕಟ್ ಮಾಡ್ತೀವಿ, ಆಮೇಲೆ ಒಳಗಡೆ ಕಟ್ ಮಾಡ್ತೀವಿ ಲೈಟಿಂಗ್.
ಲಕ್ಷ್ಮಿ ಹಾಯ್.
ಹೌದಾ, ಯಾವಾಗ್ಲೂ ಮಾಡೋದೇ ಇಲ್ಲ, ನಾವು ಬರ್ತಡೇ ಒಮ್ಮೆ ಮಾಡಿ.
ಒಂದ್ ಬರ್ಡೇ
ಅಣ್ಣ ಫೋಟೋ ಫೋಟೋ
ನಿಮ್ ನಿಮ್ ಫೋನ್ ಫೋಟೋ ಹೊಡ್ರಲ್ಲ.
happy birthday
Happy new year, happy birthday. ಮುಗೀತು.
happy new year.
Happy new year. Keerthi ಈಗ ಮಾಡಿ ಈಗ ಮಾಡಿ ಈಗ ಮಾಡ.
ಫೋಟೋ ಯಾರು ತೆಗಿಲೇ ಇಲ್ಲ.
ಏನ ಫೋಟೋ ಹೊಡಿತೀನಿ ತಡಿ.
Day to you, happy birthday to you, happy birthday to you mummy, happy birthday to you.
Mummy ಸ್ವಲ್ಪ ಮ್ಯಾಗ್ ನೋಡ್ ಜಲ್ದಿ.
ವರ್ಷ ಭಾರಿ ನಾಕವ್ರು ಎಲ್ಲಾರು.
ಮಮ್ಮಿ ಮಾಮ ಹಚ್ಚ.
Aunty, happy new year ಹೇಳ್ರಿ ಎಲ್ಲಾರ್ಗಿ.
ಬಾ ಬಂಗಾರ, ಬಾ ಬಾ ಗುಂಡಿ.
ಸೊ ಇಲ್ಲಿ ಒಳಗಡೆ ಬಂದ ಕೂಡಲೇ ಮತ್ತೊಂದು ಕೇಕ್ ಕಟ್ಟಿಂಗ್ ನೋಡ್ರಿ. ಮೂರ್ನಾಲ್ಕು ಕೇಕ್ ತೊಗೊಂಬಂದಿರು. ಮಮ್ಮಿನ ಫ್ರೆಂಡ್ಸ್ನು ಬಂದಿದ್ರು, ನೋಡ್ಬೋದು ನೀವು. ಮಮ್ಮಿನ ಕ್ಲೋಸ್ ಫ್ರೆಂಡ್ಸ್ ಶಕ್ಕು ಆಂಟಿ, ರೇಖಾ ಆಂಟಿ, ಆಮೇಲೆ ನಮ್ಮ ಮನೆ ಬಾಜು ಆಂಟಿ. ಸೊ ಅವ್ರಂತೂ ಯಾವಾಗೂ ಬರ್ತಾರೆ, ವರ್ಷ ವರ್ಷ ಎಲ್ಲರೂ ಅಟೆಂಡ್ ಆಗ್ತಾರೆ ನೋಡ್ರಿ. ನಮ್ಮ ಮಮ್ಮಿ ಬರ್ತಡೇ ಫುಲ್ ಗ್ರ್ಯಾಂಡೇ ನೋಡ್ರಿ, ಯಾಕಂದ್ರೆ ನ್ಯೂ ಇಯರ್ ಇರ್ತದೆ, ಈ ಕಡೆ ಬರ್ತಡೇ ಸೆಲೆಬ್ರೇಷನ್. ಸೊ ಫುಲ್ ನಮ್ಮ ಮನ್ಯಾಗ ಎಲ್ಲರ್ಕಿಂತ ಗ್ರ್ಯಾಂಡ್ ಆಗೋದಂದ್ರೆ ನಮ್ಮ ಮಮ್ಮಿ ಬರ್ತಡೇ ಬಂದೆ. ಸೊ ಅಷ್ಟೊಂದು ಖುಷಿ ಖುಷಿಯಿಂದ ಎಲ್ಲರೂ ಜಾಯ್ನ್ ಆಗಿ ಸೆಲೆಬ್ರೇಷನ್ ಮಾಡ್ತೀವಿ. ಈ ಈ ಒಂದು ವರ್ಷ ಅಂತೂ ಇನ್ನೂ ಸ್ಪೆಷಲ್, ಫಿಫ್ಟಿ ಇಯರ್ಸದ್ದು ಆಯಿತು, ಮತ್ತು ಮನೆ ಸೊಸಿ ಬಂದಾಳ, ನಮ್ಮ ಲಕ್ಷ್ಮಿ ಬಂದಾಳ. ಸೊ ಎಲ್ಲನೂ ಸ್ಪೆಷಲ್ ನೋಡ್ರಿ ಇವತ್ತಿನ ವರ್ಷ. ಸೊ ಮತ್ತೊಮ್ಮೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಸ್ವಲ್ಪ ವ್ಲಾಗಲ್ಲಿ ಲೇಟಾಗಿ ಅಪ್ಲೋಡ್ ಮಾಡಕತ್ತೀನಿ, ಎಲ್ಲರಿಗೂ ವೆರಿ ಸಾರಿ. ಸೊ ಎಡಿಟ್ ಮಾಡೋಕೆ ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಇವತ್ತೇ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಕತ್ತೀನಿ.
ವಿಭೂತಿ ಮಗಳಕ್ಕಿ ಒಬ್ಬಾಕಿ ಯಾಕವಾ ಕಿರಕ ಏನಿಲ್ಲ, ಹಂಗೇನ್ ಕಡಿಮೆ ಆಗೋದಿಲ್ಲ.
ಇಲ್ಲಿ ನೋಡ್ಮಿ ನನ್ನ ಕಡೆ
ಬಾಡೆ ನಂದ ತಿಂದು ತಿಂದು ಹೋಗ್ಬಿಡ್ತಾನ ಬಿಜಾಪುರ್ಕ. ನಮ್ಮ ಮಗಳ ನಮ್ಮ ಮನ್ಯಾಗ ಇರ್ತಾಳ.
ನಗು ಫುಲ್
ಹಂಗ ತೆಗಿ, ಹಂಗ ತೆಗಿ, ಹಂಗ ತೆಗಿತಾ ತಡಿ.
ಹಂಗೆ ತೆಗಿ, ಹಂಗ ತೆಗಿ. ನನಗ್ ನೋಡ್ ಮೇ ಅಕ್ಕಿಗೆಲ್ಲ.
ಇಲ್ಲ, ಹೋಗೋಣ.
ಹಾ.
ಏ ಅವ ಏ ಅವಲ್ಲ ಹುಡುಗ, ಯಾಕ ಅವಲ್ಲ, ಅವನಿಗೂ ಕರ್ಕೋರಿ.
ನೀ ಹೋಗ.
ಏ ವೈನೀರ್, ನನ್ ನಾಳೆ ಹಾಕೋದ್ ಸೇಮ್ ಇದ ಕಲರ್ ಐತಿ ನಂದ್. ಈ ಕಲರ್ ನೀ ಈ ಕಲರ್ ಐತಿ ಸೇಮ್ ನಾಳೆ ಹಾಕೋದು. ಹ್ಮ್ ನಂಗ್ ಲಕ್ಷ್ಯ ಬಂದಿಲ್ಲ, ಈಗ ನೆನಪು ಬತ್.
ಎಲ್ಲಾರು ಪಿಂಕ್ ಪಿಂಕ್ ಹತ್ತಿದೀವಿ ಹೊಟ್ರು ಅವ್ರಿಗೆ.
ದುಬ್ಬಿ ಸ್ಮೈಲ್.
ಹ್ಮ್
ದರ್ಶನ್ ಯಾಕೆ ಯಾರು ಕರ್ಯಾತಾರ?
ಸಿಕ್ತತ್ ಸಿಕ್ತತ್.
ಆ ಹುಡುಗ ಸಣ್ಣ ಅದಾನ ಆಡುದು.
ಈ ಕಡೆ ಬಾ ಬೀಬಿ, ಈ ಕಡೆ.
ಮೂರ್ ಬೇಬಿಗಳದಾವ ಈಗ ಅಲ್ಲಿ.
ಇಲ್ಲಿ ನೋಡಿ.
ಮಮ್ಮಿ ಫೋನ್ ಬರತೈತಿ.
ಮೂರ್ ಬೇಬಿಗಳದಾವು, ಒಂದು ಎರಡು ಮೂರು. ಎರಡು ಬೇಬಿಗಳು ಲಗ್ನ ಆಗೈತಿ.
ಬೋಲೋ ಭಾರತ್ ಮಾತಾ ಕಿ.
ಒಯ್ರಿ ಒಯ್ರಿ
ಕೇಕ್ ತಿನ್ಕೋತ ನಿಂತಾರ ನೋಡ್ರಿ ಅವ್ರು.
ಏ ಎಲ್ಲಾರು ಕೂಡ್ ತಕೊಂಡ್ ಬರ್ರಿ ಅಂದ್ರೆ ಹಿಂಗೆ ಕೂಡಮ್ಮ ಯಾರೇ ಸೆಲ್ಫಿ ತಕೊಂಡ್.
ಹ್ಮ್ ಎರಡ್ ಸಲ ಶುಗರ್ ಬಿಟ್ಟನತ್ತ.
ಆಂಟಿ ಕೇಕ್ ತಿಂದ ಜಲ್ದಿ ಹೇಳ್ರಿ, ಡ್ಯಾನ್ಸ್ ಮಾಡಾತ್ರ ತುಷ್ಟ್ರು.
ಯಾವ ಇದೇನಿದು?
ವೈನಿ ವೈನಿ ಫೋನ್, ವೈನಿ ಫೋನ್ ಅಲ್ಲಿ, ವೈನಿ ಫೋನ್.
ರಸ್ಮಲೈ ಹಾಡ ಚಳದ್ ತಿನ್ನಸ್ರಿ ಗಂಡ ಹೆಂಡ್ತಿ ಇಬ್ರು ಒಬ್ರಿಗೊಬ್ರು.
ಭಾಡ್ಯಾ.
ಫಸ್ಟ್ ನೀವೇರೈತಿ.
ಚಸ್ಮಾನ ಕಟ್ಕೊಳ್ಳೋದು ಎತ್ಕೊಂಡ್ರ ಸಣ್ಣ ಇದ್ದಾಗ ಬರೀ ಚಸ್ಮಾ ಕಿತ್ತೊಂದು.
ಹಾ ಬಾ, ಹಗ್ಗ ಹಗ್ಗ.
ಸೊ ಈಗ ಸೆಲೆಬ್ರೇಷನ್ ಮುಗ್ದಿಂದ ಡ್ಯಾನ್ಸ್ ಮಾಡಲಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅಂತ ಹೇಳ್ಬೋದು ಎಲ್ಲ ಫಂಕ್ಷನ್ನು. ಸೊ ಹಂಗಾಗಿ ನಾವಂತೂ ಏನೇ ತಪ್ಸಿದ್ರು ಡ್ಯಾನ್ಸ್ ತಪ್ಸಲ್ಲ ನೋಡ್ರಿ. ನೀವ್ ಯಾರಕ್ಕ ಕಂಪಲ್ಸರಿ ಡ್ಯಾನ್ಸ್ ಮಾಡ್ತೀವಿ. ಸೊ ಈಗ ಸ್ಟಾರ್ಟ್ ಆಯ್ತು ನೋಡ್ರಿ ನಮ್ಮ ಫೇವ್ರೇಟ್ ಡ್ಯಾನ್ಸ್. ಸೊ ಎಲ್ಲರೂ ಡ್ಯಾನ್ಸ್ ಮಾಡತ್ತೀವಿ. ಮಸ್ತ್ ಫೈರ್ ಕ್ಯಾಂಪ್ ನಡು ಫೈರ್ ಕ್ಯಾಂಪ್ ಹಾಕೀವಿ, ಸುತ್ತಲೆಲ್ಲ ನಾವು ಎಂಜಾಯ್ಮೆಂಟ್ ಮಾಡಾಕತ್ತೀವಿ. ನಮ್ಮ ಕಡೆ ಅಂತೂ ಪ್ರತಿಯೊಬ್ಬರು ಡ್ಯಾನ್ಸ್ ಒಳಗೆ ಜಾಯ್ನ್ ಆಗ್ತಾರೆ ನೋಡ್ರಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡೋರ್ ತನಕ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾರೆ. ಸೊ ಲೈಫ್ ಒಳಗೆ ಏನೈತೆ ಹೇಳ್ರಿ, ಎಂಜಾಯ್ ಮಾಡೋದು, ಖುಷಿ ಖುಷಿಯಾಗಿರೋದು. ಅವ್ರು ಹಿಂಗತ್ತಾರ ಇವ್ರು ಹಿಂಗತ್ತಾರ ಅನ್ನೋಕ್ಕಿಂತ ನಮ್ಮ ಸೆಲ್ಫ್ ನಾವು ಎಷ್ಟು ಎಂಜಾಯ್ ಮಾಡ್ತೀವಲ್ಲ ಅಷ್ಟು ನಮಗೂ ಆರೋಗ್ಯಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ಸೊ ಯಾರು ಏನ್ಯಾಕೆ ಅನ್ಕೊಳ್ಳಿ, ನಾವಂತೂ ಬಿಂದಾಸಾಗಿರೋಣಂತ. ಸೊ ನನ್ನ ವ್ಲಾಗ್ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗಿರ್ತಾವ ಅಂತ ಅನ್ಕೋತೀನಿ. ಸೊ ಈ ರೀತಿಯಾಗಿ ನಮ್ಮ ಒಂದು ಹೊಸ ವರ್ಷವನ್ನು ನಾವು ಸ್ಟಾರ್ಟಪ್ ಮಾಡಿದ್ವಿ. ಆ್ಯಂಡ್ ನಮ್ಮ ಹಸ್ಬೆಂಡ್ ಒಬ್ಬರೇ ಇಲ್ಲ ನೋಡ್ರಿ, ಅದೇ ಒಂದು ಮಿಸ್ಸಿಂಗ್. ಯಾಕಂದ್ರೆ ಅವ್ರದ್ದು ಮಂತ್ ಎಂಡ್. ಸೊ ಒಂದನೇ ತಾರೀಕು ತನಕ ಅವ್ರು ಫುಲ್ ಬಿಸಿ ಇರ್ತಾರೆ, ಹಾಗಾಗಿ ಅವರು ಜಾಯ್ನ್ ಆಗಿಲ್ಲ. ಇಲ್ಲಾಂದ್ರೆ ಅವ್ರು ಜಾಯ್ನ್ ಆಗ್ತಿದ್ರು. ನಾ ಅಷ್ಟು ಬಂದು ಜಾಯ್ನ್ ಆದ ನೋಡ್ರಿ. ಹೋದ ವರ್ಷ ನಮ್ಮ ಬಿಜಾಪುರಕ್ಕೆ ಮಾಡಿದ್ದಾನ, ಈ ವರ್ಷ ಮಮ್ಮಿದು ಫಿಫ್ಟಿ ಇಯರ್ ಐತೆ ಅಂತ ಹೇಳಿ ನಾನು ಇಲ್ಲಿ ಬಂದು ಜಾಯ್ನ್ ಆದೆ ಸರ್ಪ್ರೈಸ್ ಆಗಿ. ಸೊ ನಮ್ಗಂತೂ ಫುಲ್ ಖುಷಿ ಐತೆ ನೋಡ್ರಿ. ಈಗ ನಾವೆಲ್ಲ ಹೊಸ ಹೊಸ ಸಾಂಗಿಗೆ ಡಾನ್ಸ್ ಮಾಡಾಕತ್ತಿದ್ವಿ.
ಬೈರ್ಲ ಎಲ್ಲ ಇಟ್ಟು ಒಳಗೆ ಅಗಳ ಇದು ಕೊಡ್ಲಿಲ್ಲ ಒಬ್ಬರಂಟಿ ಬಾಯ್ರಿ ಹೋದ್.
ಬೇಬಿ.
ಆಂಟಿ ಉಷ್ಟ್ರು ಹ್ಯಾಪಿ ನ್ಯೂ ಇಯರ್ ಹೇಳ್ರಿ ಹೇಳ್ರಿ.
ಅಲ್ಲ, ಹ್ಯಾಪಿ
Happy new year.
ಹಾ, ಸ್ಟಾರ್ಟ್.
ಎಲ್ಲಾರು ಹೋದ್ ನೋಡ್ರಿ, ನಾವ್ ಅಷ್ಟೇ ಇದೀವಿ ಇಲ್ಲಿ. ಇವ್ರದ್ದು ಫೋಟೋ ಶೂಟ್ ನಡ್ದೈತ್ರಿ ಇಲ್ಲಿ ದಾಂಡೇಲಿ ಒಳಗ್ ಕೂತು ಫೈರ್ ಕ್ಯಾಂಪ್ ಹಾಕ್ಯಾರ. ಫೈರ್ ಕ್ಯಾಂಪ್ ಮುಂದೆ ಫೋಟೋ ಶೂಟ್ ನಡ್ದೈತ್ರಿ.
ನಮಸ್ಕಾರ, ನನ್ನ ಹೆಸರು ಚ.
ನೆಕ್ಸ್ಟ್ ನೋಡ್ರಿ ಈಗ ಫೋಟೋಶೂಟ್ ಚಾಲೂ ಆಯಿತು. ಇಲ್ಲಂತೂ ಭಾರಿ ಖತರ್ನಾಕ್ ಬಂದಾವ ನೋಡ್ರಿ ಫೋಟೋಸ್. ಫೈರ್ ಕ್ಯಾಂಪ್ ಮುಂದೆ ನಿಂತು ತಕೊಂಡಿವಿ ಎಲ್ಲರೂ. ಸೊ ಭಾರಿ ಬಂದಾವ್ರಿ. ಸೇಮ್ ದಾಂಡೇಲಿ ಒಳಗೆ ಏನು ತಕೊಂಡಿರ್ತೀವಲ್ಲ ಅದೇ ಥರ ಬ್ಯಾಕ್ಗ್ರೌಂಡ್ ಆಗಿರ್ಬೋದು. ಫೈರ್ ಕ್ಯಾಂಪ್ ಎಲ್ಲ ಮಸ್ತ್ ಬಂದಾವ ನೋಡ್ರಿ. ಬೊಕ್ಕೆ ಹಿಡ್ಕೊಂಡು ಎಲ್ಲರೂ ತಕೊಂಡ್ವಿ. ಆಲ್ರೆಡಿ ನಾ ಇವೆಲ್ಲ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ನನ್ನ ಇನ್ಸ್ಟಾಗ್ರಾಮ್ I D ಒಳಗೆ ಅಪ್ಲೋಡ್ ಮಾಡೀನಿ. ಸ್ಪೂಸ್ ಅಂತೂ I D ಒಳಗೆ ಹೋಗಿ ಚೆಕ್ಔಟ್ ಮಾಡಿರಿ. ಎಲ್ಲ ಅಪ್ಡೇಟು ಡೈಲಿಯಲ್ಲಿ ಕೊಡ್ತಿರ್ತೀನಿ ನಾನು. ಯೂಟ್ಯೂಬ್ ಒಳಗೆ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ನೋಡ್ರಿ, ಎಡಿಟ್ ಮಾಡೋ ಸಲುವಾಗಿ ಲೇಟ್ ಆಗ್ತದೆ. ಹಾಗಾಗಿ ಇನ್ಸ್ಟಾಗ್ರಾಮ್ ಒಳಗೆ ಹೋಗಿ ಯಾರ್ಯಾರು ಫಾಲೋ ಮಾಡಿಲ್ಲ ಸ್ಪೂಸ್ ಅಂತ ಐ ಡಿಗೆ ಹೋಗಿ ಫಾಲೋ ಮಾಡಿರಿ. ಆ್ಯಂಡ್ ಸ್ಯಾರಿ I D ಅಂದ್ರೆ ಐತೀಶ್ ವಸ್ತ್ರಮ್ ಅಂತೇಳಿ, ಸೊ ಅಲ್ಲಿ ಹೋಗಿ ನೀವು ಫಾಲೋ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಸ್ಯಾರಿ ಬಗ್ಗೆ ಎಲ್ಲ ವಿಡಿಯೋ ಶೇರ್ ಮಾಡ್ಕೋತೀನಿ ಅಂತ.
ಇಲ್ಲಿ ನೋಡ್ರಿ, ಇಲ್ಲಿ ಕಪಲ್ ಡ್ಯಾನ್ಸ್ ನಡ್ದದ.
ಈಗ ಕಪಲ್ ಡ್ಯಾನ್ಸ್ ನಡ್ತದ ನೋಡ್ರಿ.
ಇಲ್ಲೊಂದ್ ಕಪಲ್, ಇವ್ರ ಕಪಲ್ ಅಲ್ಲ ಡ್ಯಾನ್ಸ್ ಮಾಡತ್ತಾರ ಅದ್ರ.
ಎಲ್ಲಿ ಹೋಗೈತಿ? ಅವ್ರ ಕಡೆ ಮಾಡ, ಅವ್ರ ಅವ್ರದ್ದು ಅಟ್ಟ ತಗೊಂತಡಿ.
<laughs>
Happy new year, bye bye, good night ಎಲ್ಲರಿಗೂ.
ಏ ಹ್ಯಾಪಿ ನ್ಯೂ ಇಯರ್ ಹೇಳ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲಾರು.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆಕ್ಚುಲಿ ನಾವು ಹ್ಯಾಪಿ ನ್ಯೂ ಇಯರ್ ಮಾಡೋದಿಲ್ರಿ, ಯಾವಾಗ್ಲೂ ನಮ್ಮ ಮಮ್ಮಿ ಬರ್ತಡೇನ ಮಾಡ್ತೇವಿ.
<laughs> ಹಾ, ಬರ್ತಡೇ ಸ್ಪೆಷಲ್ ರೀ ನಮಗೆ ಹ್ಯಾಪಿ ನ್ಯೂ ಇಯರ್ ಅಲ್ಲ.
ಬರ್ತಡೇ ಇದು ಹ್ಯಾಪಿ ನ್ಯೂ ಇಯರ್ ಅಲ್ಲ,
ಹ್ಯಾಪಿ ನ್ಯೂ ಇಯರ್ ಖರೆ ಅಂದ್ರೆ ಯುಗಾದಿ ಹಬ್ಬಕ್ಕೆ ಇರ್ತದ.
ಯುಗಾದಿಗೆ ಇರುತ್ತ.
ಈಗ ನಮ್ಗೆ ಇವತ್ತಿನ ಸ್ಪೆಷಲ್ ನಮ್ಮ ಮಮ್ಮಿ ಬರ್ತಡೇ ರೀ, ಅದಕ್ಕೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ತೀವಿ.
ಹಾ, ಅದಕ್ಕೆ ಗ್ರ್ಯಾಂಡ್ ಮಾಡ್ತೇವಿ ಮಮ್ಮಿ ಬರ್ತಡೇ.
ಸೊ ಎರಡೂನು ಆಗ್ತದ ಅಂತ ಹೇಳಿ.
ಅದು ಐವತ್ತನೇ ವರ್ಷದ ಬರ್ತಡೇ ರೀ ಮಮ್ಮಿದ, ಅದಕ್ಕೆ ಜೋರಾಗೈತಿ.
ಹಾ, ಇವತ್ ಇವತ್ತಿನ ಸ್ಪೆಷಲ್ ಐವತ್ತನೇ ವರ್ಷ ಕಂಪ್ಲೀಟ್ ಆಯ್ತು ನಮ್ಮ ಮಮ್ಮಿ. ಹಂಗಾಗಿ ಮೊಮ್ಮಗನಿಂದ ಸರ್ಪ್ರೈಸ್ ಕೊಟ್ಟಿವಿ ರಾತ್ರಿ ಹನ್ನೆರಡಕ್ಕೆ ಬಂದು.
ನೈಟ್ ಒಂದು. ಹಾ,
ನಮ್ಮ ಮಮ್ಮಿ ಅಂತೂ ಫುಲ್ ಖುಷಿ ಆಗ್ಯಾರ.
ಹಂಗ ಹಿಂದ್ ಬೆಂಕಿ ಹಾಕತ್ತನ್ರಿ, ನಾವ್ ಅಂಜಾತೀವಿ ಎಲ್ಲಾರು.
ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ.
ಶುಭಾಶಯಗಳು.
ಎಲ್ಲರ ಜೀವನದಾಗ ಖುಷಿ ತುಂಬಲಿ, ಸೊ ಎಲ್ಲಾನು ಒಳ್ಳೇದಾಗ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಸೊ ದೇವ್ರ ಕಡೆ ಕೇಳ್ಕೊಳ್ಳೋಣಂತ, ಬರೀ ಒಳಗೆ ಹೋಗ್ಬಿಡೋಣಂತ. ಟೈಮ್ ಆಗೈತೆ ಆಲ್ರೆಡಿ ಒಂದೂವರೆ. It's off, light off ಆಯ್ತು ರೀ ಡಿ ಜೆನ ಹಿಡ್ದು. ನೋಡ್ರಿ ಎಷ್ಟು ಮಸ್ತ್ ಅರೇಂಜ್ಮೆಂಟ್ ಮಾಡ್ಯಾರ ಎಲ್ಲಾರ್ಗು. ಲಕ್ಷ್ಮೀ, ಕೀರ್ತಿ, ಮತ್ತೆ ಯಾರ್ಯಾರು ಮಾಡೀರಿ? ಸಮ್ಮು. ಹಾಂ, ಅರೇಂಜ್ಮೆಂಟ್ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ. ಸೇಮ್ ಗೋವಾ ಬೀಚ್ ಕಾಣತ್ತದ ನನಗರೆ, ಬಟ್ ಬೀಚ್ ಇಲ್ಲ ಅಷ್ಟೇ.
ಇವೆಂಟ್ ಮ್ಯಾನೇಜ್ಮೆಂಟ್ ಇದ್ರ ಕೊಡ್ರಿ, ನಾವ್ ಮಾಡ್ತೇವಿ.
<laughs> ಹಾ, ಇವೆಂಟ್ ಮ್ಯಾನೇಜ್ಮೆಂಟ್, ಆಮೇಲೆ ನೆಕ್ಸ್ಟ್ ಏನಾರ ಡೆಕೋರೇಷನ್ ಮಾಡ್ದಿದ್ರೆ ಎಲ್ಲದಕ್ಕೂ ಮಾಡ್ತೀವಿ ನೋಡ್ರಿ. ಯಾವುದು ಸೈ, ಎಲ್ಲದಕ್ಕೂ ಸೈ, ಯಾವುದೂ ಇಲ್ಲ ಅನ್ನಲ್ಲ. ಹಾ, ಎಲ್ಲ ಮಾಡ್ತೀವಿ ನೋಡ್ರಿ. ಏನ್ರ ಇದ್ರ ಕರೀರಿ.
ಈ ಬೊಕ್ಕೆ ನಿಮ್ ಅಂಟಿಗ ತರ್ಸಿದ್ರಿ, ಅದನ್ನ
ನಾವೇ ಫೋಟೋ ಬರೀ ಫೋಟೋ ಶೂಟ್ ಮಾಡವ್ರಿ
ಹಾ, ಇದನ್ನ ಶ್ರೀನಾಯ್ ಕಡೆ ಕೊಡಿಸ್ಬೇಕಂತ ತಗೊಂಬಂದೈತ್ರಿ. ಬಟ್ ನಾವೇ ಫೋಟೋ ಶೂಟ್ ಮಾಡ್ಕೊಂಡಿರಿ. ನಮ್ಮ ಮಮ್ಮಿ ಒಂದು ಫೋಟೋ ತಗೊಂಡಿಲ್ಲ, ಬರೀ ವಿಡಿಯೋ ಆಗೈತಿ.
ಮಮ್ಮಿ ಇಟ್ಟು ನೈಟೇ ಹಾಕೊಂಡ್ ಕೂತಾರ ನೋಡ್ರಿ. ನಮ್ಮ ಮಮ್ಮಿ ನೈಟೇ ಹಾಕೊಂಡ್ ಕೂತಾರಿ.
ನಮ್ಮ ಮಮ್ಮಿ ಅಂತೂ ಬ್ಯಾಸರ ಮಾಡ್ಕೋತಾರ್ರಿ ಭಾಳ.
ಆ ಅಕ್ಕನ್ ಕಡೆ ಐತ್ ನೋಡು ಫೋನ್.
ಇಲ್ಲ ಐತಿ.
ನಂದ್ ಐತಿ.
ಇಬ್ಬರು.
ಬರ್ತಡೇಗ
ಎಲ್ಲ ಸ್ವಚ್ಛ ಮಾಡಿ ಇಟ್ಟಾರಿ, ಏನೇನು ಮಾಡಿ. ಏ ತಾಯಿ ನೋಡ, ನೀನ ಹಸಿ ಐತಿ.
ಅದು ಮಾಲೆ ಅದು.
ಸಾಕಪ್ಪ ಭಾಳ.
ತಿಂದಾನ ಅಲ್ಲ, ತೇತು
ಸಾಕು.
ಯಾ
ತಿಂದಾನಂತ ಕೈ ಹೊಲಸಾಗ್ಯದತ್ತ.
ಹ್ಮ್ ಹ್ಮ್
ಇದು ಕೇಕ್ ಅಲ್ಲಿ ಇದು ಕೊಟ್ಟಿದ್ನಲ್ಲ ಏನ?
ಏ ಎಲ್ಲ ತಂದು ತೊಳೆದು ಕೊಟ್ಟರು.
ಏನಾತ್ ಮೀ, ಚಲೋ ಅನಿಸ್ತಿಲ್ಲ?
ಮಸ್ತ್ ಆತು ಸೆಲೆಬ್ರೇಟ್, ಭಾರಿ ಚಲೋ ಮಾಡಿದ್ರು ನನ್ನ ಮಕ್ಳು ಹುಟ್ರು ಕೂಡಿ. ಸೊಸಿ ಮಗ, ಎರಡು ಹೆಣ್ಣು ಮಕ್ಕಳು, ಮೂರ್ ಹೆಣ್ಣು ಮಕ್ಕಳು ನನಗೆ.
ಇಲ್ಲ ಬೇಕದಾವಡ್ರಿ
ಅಲ್ಲೇ ಬೇಕು ನಾವು ಸಿಂಧು ಸಿಂಧು ರೀ, ಸಿಂಡ್ರೆಲಾ ರೀ ಈಕಿ.
ಮೂರು ಜನ.
ಸಿಂಡ್ರೆಲಾ ಬೈ ಬೈ ಬೈಯಾತಿದ್ದೆ ರೀ.
ಸಿಂಡ್ರೆಲಾ ರೀಕಿನ ಹೆಸರು.
ಈಗ.
ಹ್ಞೂ, ಈಕಿ ಬರಲ್ಲ ಅಂದಾಳಲ್ರಿ. ನಮ್ಮ ಮಮ್ಮಿ ಬೈಕೋತ್ ಕೂತಿದ್ಲತ್ರಿ, ಬರ್ಲಿಕ್ಕೆ ಬಿಡ್ಲಿ ಬಿಡು, ಬಿಡಲಕ್ಕ ಅಂದಿಲ್ಲತ್ರಿ. ಹೇಳಾರ್ದೆ ಬಂದೀರಿ.